ಕಾಯ್ತಾ ಇದ್ದಂತ ಒಂದು ಕ್ಷಣ ಮತ್ತು ಒಂದು ದಿನ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಭಾರತ ವರ್ಸಸ್ ಪಾಕಿಸ್ತಾನದ ಪಂದ್ಯ ಆರಂಭ ಆಗ್ತಾ ಇದೆ. ಇದಕ್ಕೂ ಮುನ್ನ ಎಷ್ಟೊಂದು ವಿರೋಧ, ಪರ ವಿರೋಧ ಚರ್ಚೆಗಳಾಯ್ತು ಭಾರತದಲ್ಲಿ ಅನ್ನೋದನ್ನ ನಾವು ನೀವೆಲ್ಲ ಪ್ರತಿನಿತ್ಯ ಗಮನಿಸ್ತಾನೆ ಇದ್ದೀವಿ. ಈ ಹಿಂದೆ ಪೆಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಮ್ಮ ಇಪ್ಪತ್ತಾರು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ದಾರೆ, ಅಂತವರನ್ನ ಸಾಕಿ ಸಲುಹಿದವರ ಜೊತೆಗೆ ನಾವು ಮ್ಯಾಚ್ ಆಡಬೇಕಾ ಅಂತ ಹೇಳಿ ಇಡೀ ಭಾರತದ ಜನ ಪ್ರಶ್ನೆಯನ್ನ ಮುಂದಿಟ್ಟಿದ್ರು. ಆದ್ರೂ ಕೂಡ ಬಿ ಸಿ ಸಿ ಐ ಕ್ಯಾರೆ ಅಂದಿಲ್ಲ. ಇವತ್ತು ಮ್ಯಾಚ್ ನಡೆಯೋದಕ್ಕೆ ಶುರು ಆಗುತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಆದ್ರೂ ಕೂಡ ಮ್ಯಾಚ್ ಇರುವಂತ ಕ್ರೇಜ್ ಅಂತೂ ಕಡಿಮೆ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇರೋದು ಪಾಕಿಸ್ತಾನದ ವಿರುದ್ಧ ಬದ್ಧ ವೈರಿಗಳ ಪಂದ್ಯ ಇವತ್ತು ನಡೀತಾ ಇದೆ. ಹಂಗಾಗಿನೇ ಬಹಳಷ್ಟು ಕ್ರೇಜ್ ಇದ್ದೇ ಇದೆ. ಇದೆಲ್ಲದರ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿ ಅನೇಕ ಜನ ಗೆಸ್ಟ್ಗಳು ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಪಂದ್ಯದ ಬಗ್ಗೆ ಪಂದ್ಯಕ್ಕೂ ಮುನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ಒಂದಿಷ್ಟು ಬ್ರೇಕಿಂಗ್ ಪಾಯಿಂಟ್ಸ್ಗಳಿದಾವೆ. ಜೊತೆಗೆ ಈ ಹಿಂದೆ ಏನಾಗಿತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪಂದ್ಯಗಳು ನಡೆದಾಗ ಎಲ್ಲದರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋಣ. ಇಂಡೋ ಪಾಕ್ ರಣರೋಚಕ ಕದನಕ್ಕೆ ಕೌಂಟ್ ಡೌನ್ ಆರಂಭ ಆಗಿದೆ. ದುಬೈನಲ್ಲಿ ಬದ್ಧ ವೈರಿ ಪಾಕ್ ಎಡೆಮುರಿ ಕಟ್ಟೋದಕ್ಕೆ ಭಾರತ ಸಜ್ಜಾಗಿರೋದು. ಇಂಡೋ ಪಾಕ್ ಪಂದ್ಯಕ್ಕೆ ಪರ ವಿರೋಧದ ನಡುವೆ ರೋಚಕ ಕಾಳಗ. ಪಾಕ್ ಜೊತೆಗಿನ ಪಂದ್ಯಕ್ಕೆ ಪಹಲ್ಗಾಮ್ ಸಂತ್ರಸ್ತರು ಸಿಕ್ಕಾಪಟ್ಟೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಪಂದ್ಯ ಬಾಯ್ಕಾಟ್ ಅಭಿಯಾನದ ನಡುವೆ ಕುತೂಹಲ ಹೆಚ್ಚಾಗಿದೆ. ಪಾಕ್ ಪಡೆಯನ್ನ ಭಸ್ಮ ಮಾಡುತ್ತಾ ಸೂರ್ಯಕುಮಾರ್ ಪಡೆ. ಮಹತ್ವದ ಪಂದ್ಯವನ್ನ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ರಾತ್ರಿ ಎಂಟು ಗಂಟೆಗೆ ದುಬೈ ಮೈದಾನದಲ್ಲಿ ರೋಚಕ ಪಂದ್ಯ ಆರಂಭ ಆಗಲಿದೆ. ಇಂಡೋ ಪಾಕ್ ರಣ ರೋಚಕ ಕದನ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ಸಾಕು, ಎಲ್ಲರೂ ಕೂಡ ಕಾದು ಕೂತಿರ್ತಾರೆ. ಬದ್ಧ ವೈರಿಗಳ ರಣ ಕಾಳಗ ಇನ್ನೇನ್ ಕೆಲವೇ ಕೆಲವು ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಸೂರ್ಯಕುಮಾರ್ ಇವತ್ತು ಮೊದಲ ಬಾರಿಗೆ ಕ್ಯಾಪ್ಟನ್ ಆಗಿ ಪಾಕಿಸ್ತಾನವನ್ನ ಎದುರಿಸ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ನಾವು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ವಿರೋಧ ಮತ್ತು ಪರವಾಗಿಯೂ ಕೂಡ ಜಯಘೋಷಗಳು ಮೊಳಗ್ತಾ ಇದ್ದಾವೆ. ಒಂದಿಷ್ಟು ಜನ, ಅದರಲ್ಲೂ ಒಂದಿಷ್ಟು ಅನ್ನೋದಕ್ಕಿಂತ ಬಹಳಷ್ಟು ಜನ ಈ ಪಂದ್ಯ ಬೇಕಾಗಿತ್ತ, ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಮ್ಮ ಅಮಾಯಕ ಜನರನ್ನ ಬಲಿ ತೆಗೆದುಕೊಂಡವರ ಜೊತೆಗೆ ನಾವು ಕ್ರಿಕೆಟ್ ಆಡೋದಕ್ಕೆ ಈ ಸಂದರ್ಭ ಬೇಕಾಗಿತ್ತ ಅಥವಾ ಅವಶ್ಯಕತೆ ಇತ್ತ ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಕ್ರಿಕೆಟ್ಗೂ ಮತ್ತು ಅದಕ್ಕೂ ಸಂಬಂಧ ಇಲ್ಲ, ಕ್ರಿಕೆಟ್ ಕ್ರಿಕೆಟ್ ಆಡ್ಲಿ, ಸೊ ನೋ ಪ್ರಾಬ್ಲಮ್. ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ಅದನ್ನ ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ. ಭಾರತೀಯರಾಗಿ ನಾವು ಯಾವತ್ತೂ ಕೂಡ ಪಾಕಿಸ್ತಾನದ ವಿರೋಧಿಗಳೇ ಅನ್ನೋ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಜನ ವಾದವನ್ನ ಮಂಡನೆ ಮಾಡಿದ್ದಾರೆ. ಆದ್ರೆ ಇವತ್ತಿನ ಪಂದ್ಯ ಇದೆಯಲ್ಲ, ಸೊ ಎಷ್ಟೇ ವಿರೋಧ ಇದ್ರೂ ಕೂಡ ಬಿ ಸಿ ಸಿ I ಅಂತೂ ಮಣದಿಲ್ಲ. ಅದರದ್ದೇ ಆದಂತ ಒಂದಿಷ್ಟು ಕಾರಣಗಳನ್ನ ಮುಂದಿಟ್ಟು ಪಂದ್ಯಕ್ಕೆ ಓಕೆ ಅಂದಾಗಿದೆ. ಪಂದ್ಯ ಇವತ್ತು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಸೊ ಒಟ್ಟಾರೆ ಭಾರತದ ತುಂಬೆಲ್ಲ ಪ್ರಾರ್ಥನೆಗಳು ಕೂಡ ನಡೀತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ಎದುರು ಭಾರತ ಸೋಲಂಗಿಲ್ಲ, ಅದು ಯಾವತ್ತೂ ಕೂಡ ಇದ್ದೇ ಇದೆ. ಭಾರತ ಯಾವತ್ತೂ ಕೂಡ ಈ ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ಸೋಲನ್ನ ಒಪ್ಕೊಳ್ಬಾರ್ದು ಅಂತ ಹೇಳಿ ಆ ನಿಟ್ಟಿನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ಸ್ ಅಂತ ಬಂದಾಗ ಇದುವರೆಗೂ ಹದಿಮೂರು ಬಾರಿ ಮುಖಾಮುಖಿಯಾಗಿದ್ದಾವೆ. ಅದರಲ್ಲಿ ಹತ್ತು ಬಾರಿ ನಮ್ಮ ಟೀಮ್ ಇಂಡಿಯಾ ಪಾಕಿಸ್ತಾನವನ್ನ ಸೆದೆ ಬಡಿಯುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಕೇವಲ ಮೂರೇ ಮೂರು ಬಾರಿ ಪಾಕಿಸ್ತಾನ ಭಾರತವನ್ನ ಗೆದ್ದಿರೋದು ಅಷ್ಟೇ, ಮೂರು ಬಾರಿ. ಸೊ ಹತ್ತು ಬಾರಿ ಭಾರತ ಗೆದ್ದಿರೋದು. ಜೊತೆಗೆ ಈ ಬಾರಿ ಇಂಟ್ರೆಸ್ಟಿಂಗ್ ವಿಚಾರ ಮತ್ತು ಭಾರತೀಯ ಜನರಿಗೆ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ ವಿರಾಟ್ ಕೊಹ್ಲಿ ಇರೋದಿಲ್ಲ ಮತ್ತು ರೋಹಿತ್ ಶರ್ಮಾ ಅವರು ತಂಡದಲ್ಲಿ ಇಲ್ಲ. ಇದು ಭಾರತದ ಕ್ರೀಡಾಭಿಮಾನಿಗಳಿಗೆ, ಎಸ್ಪೆಷಲಿ ಕ್ರಿಕೆಟ್ ಅಭಿಮಾನಿಗಳಿಗೆ ನಿರಾಸೆ. ಅವರಿಲ್ಲದ ಅವರಿಬ್ಬರೂ ಇಲ್ಲದಂತ ತಂಡ ಪಾಕಿಸ್ತಾನವನ್ನ ಎದುರಿಸ್ತಾ ಇರೋದು, ಅದು ಕೂಡ ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವದಲ್ಲಿ. ಅನುಭವನೂ ಕೂಡ ಇದೆ, ಅನಾನುಭವನೂ ಕೂಡ ಸಿಕ್ಕಾಪಟ್ಟೆ ಇದೆ ಭಾರತ ತಂಡದಲ್ಲಿ ಮತ್ತು ಪಾಕಿಸ್ತಾನದಲ್ಲೂ ಕೂಡ. ಯಾಕೆ ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಬಾಬರ್ ಜೊತೆಗೆ ರಿಜ್ವಾನ್ ಇಬ್ರು ಕೂಡ ಇಲ್ಲ. ಅಂದ್ರೆ ಈ ಕಡೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇಲ್ಲ, ಆ ಕಡೆ ಆ ಇಬ್ರು ಪ್ಲೇಯರ್ಗಳಿಲ್ಲ. ಆ ನಿಟ್ಟಿನಲ್ಲಿ ಸಮಬಲದ ಹೋರಾಟ ಇವತ್ತು ನಡೆಯುತ್ತೆ ಅನ್ನೋ ನಿರೀಕ್ಷೆ ಅಂತೂ ಇದ್ದೇ ಇದೆ. ಇದರ ಜೊತೆಗೆ ಬಹಳಷ್ಟು ನಿರೀಕ್ಷೆ ಇರೋದು ಜಸ್ಪ್ರೀತ್ ಬುಮ್ರಾ ಜೊತೆಗೆ ಶುಭ್ಮನ್ ಗಿಲ್, ಅದಾದ ನಂತರ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್, ಬಹಳ ಪ್ರಮುಖವಾಗಿ ಯುವ ಆಟಗಾರ ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಇವತ್ತು ಯಾವ ರೀತಿಯಾಗಿ ಬ್ಯಾಟ್ ಬೀಸ್ತಾರೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಇದರ ಜೊತೆಗೆ ಶುಭ್ಮನ್ ಗಿಲ್ ಉಪನಾಯಕನಾಗಿ ಮೊದಲ ಬಾರಿಗೆ ಪಾಕಿಸ್ತಾನವನ್ನ ಎದುರಿಸ್ತಾ ಇದ್ದಾರೆ. ನಾಯಕನಾಗಿ ಸೂರ್ಯಕುಮಾರ್ ಯಾದವ್ ಮೊದಲ ಬಾರಿಗೆ ಪಾಕಿಸ್ತಾನ ತಂಡವನ್ನ ಎದುರಿಸ್ತಾ ಇರೋದು ಯುವ ತಂಡದ ಜೊತೆಗೆ. ಹಾಗಾಗಿನೇ ಬಹಳಷ್ಟು ರೋಚಕತೆ ಇದೆ. ಜೊತೆಗೆ ಈ ಬಾರಿ ಯಾವೆಲ್ಲ ರೀತಿಯಾಗಿ ಬೆಳವಣಿಗೆಗಳಾಗಿದಾವೋ ಅದೆಲ್ಲವೂ ಕೂಡ ಕ್ರಿಕೆಟ್ ಆಟಗಾರರ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಬಹಳಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಏನಾಗುತ್ತೆ, ಜೊತೆಗೆ ಟೀಮ್ನಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗ್ತವೆ ಅನ್ನೋ ಪ್ರಶ್ನೆ ಇದೆ. ಅಥವಾ ಈ ಹಿಂದೆ ಆಡಿದಂತ ಟೀಮ್ ಆಡುತ್ತಾ ಅಥವಾ ಒಂದಿಷ್ಟು ಬದಲಾವಣೆಗಳಾಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಅನ್ನೋದು ಕೂಡ ಇರುವಂತ ಪ್ರಶ್ನೆನೆ.
ಭಾರತ್ ಮಾತಾ ಕಿ, ಬೋಲೋ ಇಂಡಿಯಾ ಟೀಮ್ ಕಿ, ವಂದೇ ಇನ್ಕಲಾಬ್, ಬೋಲೋ ಭಾರತ್ ಮಾತಾ ಕಿ. ಬೋಲೋ.